ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಇಮ್ರಾನ್ ತಡುಕ್ಲೂರು. ಎಸ್, ನೀವು ನೋಡ್ತಾನೆ ಇರ್ಬೋದು, ಹದಿನೆಂಟು ವರ್ಷಗಳ ಬಳಿಕ ಕೊನೆಗೂ ಕೂಡ ಆರ್ ಸಿ ಬಿ ಕಪ್ಪನ್ನು ತನ್ನದಾಗಿಸಿಕೊಂಡಿದೆ. ಎಲ್ಲೋ ಒಂದು ಕಡೆ ಹದಿನೆಂಟು ವರ್ಷಗಳ ನಂತರದ ಕನಸು ನನಸಾಗಿದೆ ಅಂತ ಕನ್ನಡಿಗರು ಸಂತೋಷ ಪಡುವಂಥ ಸಮಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಮಾಡಿದ ಎಡವಟ್ಟಿನಿಂದ ಇವತ್ತು ಏನು ಆರ್ ಸಿ ಬಿ ತಂಡವನ್ನು ಸನ್ಮಾನ ಮಾಡ್ತೀನಿ ಅಂತ ಕರೆದುಕೊಂಡು ಬಂದು ವಿಧಾನಸೌಧ ಹಾಗೂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾವುದೇ ಸರಿಯಾದ ಭದ್ರತಾ ವ್ಯವಸ್ಥೆ ಇಲ್ಲದೆ ಅಭಿಮಾನಿಗಳನ್ನು ಕೂಡಿ ಹಾಕಿಕೊಂಡು ಹನ್ನೊಂದು ಜನರ ದಾರುಣ ಸಾವಾಗಿದೆ. ಇದ್ರ ಬಗ್ಗೆ ಹಲವಾರು ವಿಪಕ್ಷ ನಾಯಕರು ಕೂಡ ತೀವ್ರ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹನ್ನೊಂದು ಜನರ ನೇರ ಸಾವಿಗೆ ಕಾಂಗ್ರೆಸ್ ಸರ್ಕಾರನೇ ಕಾರಣ. ಯಾಕಂದ್ರೆ ಸರಿಯಾದ ಭದ್ರತಾ ವ್ಯವಸ್ಥೆ ಅಂದ್ರೆ ಇಂಟೆಲಿಜೆನ್ಸ್ ರಿಪೋರ್ಟ್, ಪೊಲೀಸ್ ಇಲಾಖೆ ಸರಿಯಾದ ಮಾಹಿತಿ ಕೊಟ್ಟರು ಕೂಡ ಇವರು ಎಲ್ಲೋ ಒಂದು ಕಡೆ ಆರ್ ಸಿ ಬಿ ಟೀಮನ್ನ ಕರೆದುಕೊಂಡು ಸನ್ಮಾನ ಮಾಡಿದೀವಿ ಅಂತ ಹೇಳ್ಬಿಟ್ಟು ಆ ತೋರಿಸೋ ತೋರ್ಪಡಿಕೆ ತೋರ್ಪಡಿಕೆಯ ರಾಜಕಾರಣ ಮಾಡೋದಕ್ಕೋಸ್ಕರ ಇವತ್ತು ಹನ್ನೊಂದು ಜನರನ್ನ ಬಲಿ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ವಿಪಕ್ಷ ನಾಯಕರು ಬಹಳಷ್ಟು ಆಕ್ರೋಶವನ್ನ ವ್ಯಕ್ತ ವ್ಯಕ್ತಪಡಿಸ್ತಾ ಇರೋದನ್ನ ನೀವು ನೋಡ್ತಾನೆ ಇರ್ಬೋದು. ಆ, ಇದರ ಬೆನ್ನಲ್ಲೇ ಆ, ಕಾಂಗ್ರೆಸ್ನ ಹೈಕಮಾಂಡ್ ಕಾಂಗ್ರೆಸ್ನ high command A C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ರಾಹುಲ್ ಗಾಂಧಿ ಆಗಿರ್ಬೋದು, ಆ, ಸೋನಿಯಾ ಗಾಂಧಿ ಆಗಿರ್ಬೋದು, ಆ ಬಹಳಷ್ಟು ಕೆ- ರಾ- ಕೇಂದ್ರ ಮಟ್ಟದ ಕಾಂಗ್ರೆಸ್ನ ನಾಯಕರು ಕೂಡ ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ಆ, ಒಂದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇನೆ ಇವತ್ತು ಸಿ ಎಂ ಡಿ ಸಿ ಎಂ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಸೇರಿದಂತೆ ಹಲವಾರು ಕಾಂಗ್ರೆಸ್ನ ಸಚಿವರನ್ನು ಕೂಡ ಮತ್ತು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳನ್ನು ಕೂಡ ಕಾಂಗ್ರೆಸ್ ಸರ್ಕಾರ ದೆಹಲಿಗೆ ಬುಲಾವ್ ಮಾಡಿದೆ. ಅಂದ್ರೆ ಎಲ್ಲೋ ಒಂದು ಕಡೆ ಈ ಮ- ಸರ್ಕಾರ ಮಾಡಿದಂತಹ ಈ ಎಡವಟ್ಟಿನಿಂದ ಹನ್ನೊಂದು ಜನರ ಸಾವಾಗಿದೆ. ಇದಕ್ಕೆ ನೇರ ಹೊಣೆ ರಾಜ್ಯ ಸರ್ಕಾರನೇ ಅನ್ನೋದು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನ ಹೈಕಮಾಂಡ್ಗೂ ಕೂಡ ಮನವರಿಕೆ ಆಗಿದೆ ಅಂತ ಅನ್ಸುತ್ತೆ. ಎಸ್, ಇದರ ಬೆನ್ನಲ್ಲಿಯೇ ಸಿ ಎಂ ಡಿ ಸಿ ಎಂ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೂವರನ್ನು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಬುಲಾವ್ ನೀಡಿದೆ. ಆ, ಹಲವಾರು ಹಿರಿಯ ರಾಜಕಾರಣಿಗಳಿಗೆ ಆ, ಕೋಕ್ ನೀಡುವಂಥದ್ದು ಕೂಡ ಇಲ್ಲಿ ಆಗುತ್ತೆ. ಸಂಪುಟ ವಿಸ್ತರಣೆ ಆದರೆ ಹಲವಾರು ರಾಜಕಾರಣಿಗಳಿಗೆ ಕೋಕ್ ನೀಡೋದು ನಿಶ್ಚಯ. ಎಸ್, ಉನ್ನತ ಮೂಲಗಳ ಮಾಹಿತಿಯನ್ನು ನೀವು ನೋಡ್ತಾ ಹೋದ್ರೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ನ ಯಾಕೆ ಕರೆದಿದ್ದಾರೆ ಅನ್ನೋದು ಕೂಡ ಒಂದು ರೀತಿಯ ಯಕ್ಷ ಪ್ರಶ್ನೆ. ಎಲ್ಲ ಒಂದು ಕಡೆ ಈ ಸಂಪುಟ ವಿಸ್ತರಣೆ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಎಡವಟ್ಟಿ ಸರ್ಕಾರದ ಈ I P ಎಲ್ನ ಎಡವಟ್ಟಿನಿಂದ ಖಂಡಿತವಾಗ್ಲೂ ಕೂಡ ಎಲ್ಲೋ ಒಂದು ಕಡೆ ಆ, ಸಂಪುಟ ವಿಸ್ತರಣೆ ಆಗುತ್ತಾ ಅನ್ನೋದು ಆ, ಯಕ್ಷ ಪ್ರಶ್ನೆ ಆಗಿದೆ. ಎಸ್, ಹಾಗೆ ನೋಡ್ತಾ ಹೋಗೋಣ, ಉನ್ನತ ಮೂಲಗಳ ಮಾಹಿತಿ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಸಂಪುಟ ವಿಸ್ತರಣೆ ಆದ್ರೆ ಹಿರಿಯ ರಾಜಕಾರಣಿಗಳಿಗೆ, ಅಂದ್ರೆ ಬಹಳಷ್ಟು ಹಿರಿಯ ರಾಜಕಾರಣಿಗಳಿಗೆ ಆ, ಕೋಕ್ ನೀಡೋದು ಖಂಡಿತ. ಮತ್ತೆ ಹೊಸಬರಿಗೆ ಇಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮಣೆ ಹಾಕುವಂತದ್ದು ಕೂಡ ಮಾಡ್ತಾ ಇದೆ. ನೋಡೋಣ ಏನಾಗುತ್ತೆ ಅನ್ನೋದು.